ಹಲೋ ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋದಲ್ಲಿ ಟಾಪಿಕ್ ಬಂದು ಗಂಡ ಹೆಂಡತಿ ನಡುವೆ ಸಂಬಂಧ ಹೇಗಿರಬೇಕು, ಅನುಬಂಧ ಹೇಗಿರಬೇಕು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಎಲ್ಲಿ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ. ಹಾಗೆ ನಮ್ಮ ಚಾನಲ್ಗೆ ಹೊಸ್ದಾಗಿರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಗಂಡ ಹೆಂಡತಿ ಅಂದರೆ ಒಂದು ಜೀವನದಲ್ಲಿ ಎಲ್ರಿಗೆ ಮಹತ್ವದ ಕನಸೊಂದಿರುತ್ತೆ. ನನ್ನ ಗಂಡ ಹೀಗಿರಬೇಕು, ನನ್ನ ಹೆಂಡತಿ ಹೀಗಿರಬೇಕು. ಗಂಡಿನಲ್ಲೂ ಆಸೆ ಇರುತ್ತೆ, ಹಾಗೆ ಹೆಣ್ಣಿನಲ್ಲೂ ಆಸೆ ಸಮ ಇರುತ್ತೆ.
It helps the speaker lead his audience into the scene he describes
ಹಾಗೆ ಕೆಲವರಲ್ಲಿ ನಂಬಿಕೆ ಅನ್ನೋದೇ ಇರುವುದಿಲ್ಲ, ಅನುಮಾನಗಳು ಜಾಸ್ತಿ. ಮತ್ತು ಯಾರಾದರೂ ಮಾತಾಡಿದ್ರೂ ಅವ್ರು ಕೂಡ ಸ್ವಲ್ಪ ಅನುಮಾನವನ್ನು ಮಾಡಿಕೊಳ್ಳುವಂಥದ್ದು, ಹೆಣ್ಣಾಗಿರ್ಬೋದು ಗಂಡಾಗಿರ್ಬೋದು, ಯಾರಲ್ಲೂ ಈ ಅನುಮಾನವೆಂಬುದು ಒಂದು ಭೂತ ಇದ್ದಂಗೆ.
by creating an imaginary picture. Usually it's something that moves.
ಇದು ಅನುಮಾನ ಅನ್ನೋದೊಂದು ಉಟ್ಕೊಂಬಿಟ್ರೆ ಈ ಸಂಸಾರನೇ ಹಾಳಾಗಿಬಿಡುತ್ತೆ ಫ್ರೆಂಡ್ಸ್. ನೀವು ಫಸ್ಟ್ ಇದರನ್ನು ಅನುಮಾನವನ್ನು ಬಿಟ್ಟು ನೀವು ಫಸ್ಟ್ ಜೀವನವನ್ನು ನಡೆಸಬೇಕಾಗುತ್ತೆ. ಈ ಅನುಮಾನವೆಂಬ ಭೂತ ಏನಿದೆಯಲ್ಲ, ಅದು ತುಂಬಾ ನಮ್ಮ ಬಾಳನ್ನು ನಾಶ ಮಾಡುವಂಥದ್ದಾಗಿರುತ್ತೆ. ಗಂಡನಿಗೆ ಹೆಂಡತಿ ಮೇಲೆ ನಂಬಿಕೆ ಇರಬೇಕು, ಹೆಂಡತಿಗೆ ಗಂಡನ ಮೇಲೆ ನಂಬಿಕೆ ಇರಬೇಕು. ಒಬ್ರಿಗೊಬ್ಬರು ಅನ್ಯೋನ್ಯತೆಯಿಂದ ಬಾಳೋದನ್ನು ನಾವು ಹೇಗೆ ಕಲಿತ್ಕೊಳ್ಬೇಕು, ನಾವು ಹೆಂಗಿರಬೇಕು, ಯಾರ ಮಾತು ಕೇಳಬೇಕು, ಯಾರ ಮಾತಿಲ್ಲ ಅನ್ನೋದನ್ನು ಫಸ್ಟು ತಿಳ್ಕೊಳ್ಳಿ. ನೀವು ಒಬ್ರು ಏನಾದರೂ ನಿನ್ನ ಗಂಡನ ಬಗ್ಗೆ ಒಂದು ಏನಾದರೂ ಒಂದು ಹೇಳ್ತಾ ಇದ್ದಾರೆ ಅಂದರೆ ಫಸ್ಟು ಪ್ರತ್ಯಕ್ಷ ಕಂಡರೂ ಪ್ರಮಾಣಿಸಿ ನೋಡಬೇಕು ಅನ್ನೋ ಒಂದು ಗಾದೆ ಇದೆ. ಒಂದು ಹೆಣ್ಣಾಗಿರ್ಬೋದು, ಒಂದು ಗಂಡಾಗಿರ್ಬೋದು, ಯಾರೇ ನಿನ್ನ ಹೆಂಡತಿ ಬಗ್ಗೆ ಗಂಡನಿಗೆ ಏನಾದರೂ ಹೇಳಿದಿರಲಿ, ಹೆಂಡತಿ ಬಗ್ಗೆ ಗಂಡನಿಗೆ ಏನಾದರೂ ಯಾರಾದರೂ ಹಚ್ಚಿ ಚುಚ್ಚಿ ಕೊಡೋರ ಬಗ್ಗೆ ನೀವು ಅತಿ ಹೆಚ್ಚಾಗಿ ತಲೆ ಕೆಡಿಸ್ಕೋಬೇಡ್ರಿ. ನೀವು ನಿಮಗೆ ಹೇಳೋದು ಒಂದೇ ಮಾತು, ಅವ್ರಿಗೇನು ಇಷ್ಟವಾಗೋದಂಥದ್ದೇನಿಲ್ಲ. ನೀವೇನು ಮಾಡಬೇಕು ಆ ಟೈಮ್ನಲ್ಲಿ ಅಂದರೆ ನಿಮ್ಮ ಕೆಲಸವನ್ನು ನೀವು ಮಾಡಿಕೊಳ್ಳುವಂಥದ್ದು, ಈ ಕಿವಿಯಲ್ಲಿ ಕೇಳಿ ಈ ಕಿವಿಯಲ್ಲೇ ಬಿಡುವಂಥದ್ದಾಗಿರಬೇಕು. ಹಾಗಾದಾಗ ಮಾತ್ರ ನಿಮಗೇನಾಗುತ್ತೆ ಅಂದರೆ ಅವರು ಏನು ಹೇಳಿದ್ರು ನೀವು ತಲೆ ಕೆಡಿಸ್ಕೋಬಾರ್ದು. ಅವ್ರು ಹೇಳಿರುವಂಥದ್ದು ಸುಳ್ಳಾಗಿರುತ್ತಲ್ಲ. ನೀವು ನಿಮ್ಮ ಗಂಡನ್ನ ನಂಬಬೇಕು ಫಸ್ಟ್, ನಿನ್ನ ಹೆಂಡತಿಯನ್ನು ನೀನು ನಂಬು, ಆಮೇಲೆ ನೀ ಇನ್ನೊಬ್ಬರ ಮಾತನ್ನು ಯಾವತ್ತಿಗೂ ನೀನು ಯಾರು ಏನೇ ಹೇಳಿದ್ರು ನೀನು ಕೇಳುವಂಥದ್ದು ಆಗುವುದಿಲ್ಲ. ನೀವು ಏನು ಮಾಡ್ತೀರಾ ಫಸ್ಟ್ ಮಾಡೋದು, ಅವರೇನೋ ಹೇಳಿದ್ರು ಅಂತಂದೇಳಿ ಅನುಮಾನ ಪಡೋದು, ಇವ್ರೇನೋ ಹೇಳಿದ್ರು ಅಂತಂದೇಳಿ ಅನುಮಾನ ಪಡೋದು. ಫಸ್ಟು ಪ್ರತ್ಯಕ್ಷ ಕಾಣಿ. ನಿಮ್ಮ ಹೆಂಡತಿ ಏನನ್ನೋದು ನಿಮಗೆ ಗೊತ್ತಿರುತ್ತೆ, ನಿಮ್ಮ ಗಂಡ ಏನನ್ನೋದು ನಿಮಗೆ ಗೊತ್ತಿರುತ್ತೆ. ಅಷ್ಟಿದ್ದರೆ ಸಾಕು ನೀವು. ಅದು ಬಿಟ್ಟು ಯಾವತ್ತೂ ನೀವು ಯಾರ ಮೇಲೂ ಅಷ್ಟ ಅನುಮಾನ ಪಡುವುದನ್ನು ಬಿಡಿ. ನಿಮಗೇನಾದರೂ ಕಣ್ಣಿಗೆ ಬಿದ್ದರೆ ನಂಬಿ, ನಿಮ್ಮ ಕಣ್ಣಿಗೆ ಏನು ಬೀಳದೇ ಇದ್ದರೆ ನಂಬಕ್ಕೆ ಹೋಗಬೇಡಿ. ಅತಿ ಹೆಚ್ಚಾಗಿ ಕೆಲವರು ನಮ್ಮ ಜೀವನದಲ್ಲಿ ಆಟ ಆಡಿ ಅವ್ರು ಖುಷಿ ಪಡುವಂಥ ತುಂಬಾ ಜಾಸ್ತಿ ಇದೆ. ಅವ್ರದ್ದು ಅವ್ರು ನೋಡ್ಕೊಳೋದು ಗೊತ್ತಿರಲ್ಲ, ನಿಮ್ಮ ಬಗ್ಗೆ ಹೇಳ್ತಾ ಇರ್ತಾರೆ. ನೀವು ಏನು ಕೆಲಸ ಮಾಡ್ತೀರಾ, ನೀವೇನು ಮಾಡ್ತೀರಾ, ಅಯ್ಯೋ ಆಕೆ ಹಂಗೆ ಈಕೆ ಹಿಂಗೆ, ಓ ಅವ್ನು ಹಂಗೆ ಇವ್ನು ಹಿಂಗೆ, ನೀನು ಯಾಕೆ ಅವ್ನ ಜೊತೆ ಕೇಳ್ತೀಯ, ನೀನು ಯಾಕೆ ಅವ್ನ ಜೊತೆ ಹೋಗ್ತೀಯ, ಆ ರೀತಿ ಅನುಮಾನಗಳು.
ಅವ್ನು ಯಾಕೆ ಹೋಗಬೇಕು, ನೀನು ಕೇಳೋದಿಲ್ವಾ, ಆ ರೀತಿ ಮಾತಾಡುವಂಥದ್ದು ತುಂಬಾ ಇರುತ್ತೆ. ಫ್ರೆಂಡ್ಸ್, ನಿಮಗೆ ಹೇಳೋದಿಷ್ಟೇ, ನೀವು ಗಂಡ ಹೆಂಡ್ತಿ ನೀವೇನು ಅನ್ನೋದು ನಿಮಗೆ ಗೊತ್ತಿದ್ದರೆ ಸಾಕು. ಇನ್ನೊಬ್ಬರು ನಿಮ್ಮ ಬಗ್ಗೆ ಸರ್ಟಿಫಿಕೇಟ್ ಕೊಡೋದು ಅವಶ್ಯಕತೆ ಇಲ್ಲ ಅಂತ ನಾನು ಅಂತೀನಿ. ಅತಿ ಹೆಚ್ಚಾಗಿ ಈಗಿನ ಜನ ಏನು ಮಾಡ್ತಾರಂದರೆ ಇನ್ನೊಬ್ಬರ ಮಾತನ್ನು ಕೇಳೋದು ಜಾಸ್ತಿ, ಮನೆಯವ್ರ್ಕಿನ್ನ ಇನ್ನೊಬ್ಬರ ಮಾತನ್ನು ಕೇಳಿ ತಮ್ಮ ಜೀವನ ತಾವೇ ಹಾಳು ಮಾಡ್ಕೊತಾರೆ. ಹಾಗೆ ಹೆಂಗಿರಬೇಕು ಗಂಡನ ಜೊತೆ ಅನ್ನೋದು ಗೊತ್ತಿರಲ್ಲ ಕೆಲವ್ರಿಗೆ. ಅವ್ರು ಇಷ್ಟ ಬಂದಂಗೆ ಇರೋಕೆ ಆಸೆ ಪಟ್ಟು ಕೆಲವರು ಎಲ್ಲರಿಗೂ ಆಸೆ ಕನಸುಗಳು ಇದ್ದೇ ಇರುತ್ತೆ. ನಮ್ಮ ಬಡತನ ಇದೆ, ಹೆಂಗೆ ಬಾಳೋದು ಹೆಂಗೆ ಅಂತ ಆಲೋಚನೆ ಮಾಡೋಕ್ಕೆ ಹೋಗಬೇಡಿ. ಆ ಬಡತನವನ್ನು ನಾವು ಹೆಂಗೆ ನಿವಾರಣೆ ಮಾಡಿಕೊಳ್ಬೇಕು, ನಾವು ಯಾವ ರೀತಿ ದುಡಿಬೇಕು, ಯಾವ ರೀತಿ ಮುಂದೆ ಬರಬೇಕು, ಗಂಡ ಹೆಂಡತಿ ಕೂತ್ಕೊಂಡು ನಾವು ಈ ರೀತಿ ಕೆಲಸ ಮಾಡಿದರೆ ನಾವು ಮುಂದೆ ಬರ್ಬೋದಾ, ಆ ರೀತಿ ಕೆಲಸ ಮಾಡಿದರೆ ಮುಂದೆ ಬರ್ಬೋದಾ ಅಂತ ತಿಳಿದು ನೀವೇನಾದರೂ ಒಂದು ವ್ಯಾಪಾರ ಮಾಡ್ತೀರೋ, ಒಂದು ಏನೋ ಮಾಡ್ತೀರೋ, ಬರೋದನ್ನು ಮುಂದೆ ಜಾಣತನವನ್ನು ಉಪಯೋಗಿಸಿ ಮುಂದೆ ಬರ್ರಿ. ದಯವಿಟ್ಟು ಯಾರ ಮಾತಿಗೂ ಕಿವಿ ಕೊಡದೆ ಅವರೇನೋ ಹೇಳಿದ್ರಂತ ನೀವು ಮಾಡೋ ಕೆಲಸವನ್ನು ಕೈ ಬಿಡುವಂಥದ್ದಾಗಿರ್ಬೋದು. ಅದು ಬೇಡ, ಇದು ವರ್ಕೌಟ್ ಆಗಲ್ಲ, ಹಂಗೆ ಹಿಂಗೆ ಅಂತಂದೇಳಿ ಮನಸ್ಸಿದ್ದರೆ ಮಾರ್ಗ ನೋಡಿ ಫ್ರೆಂಡ್ಸ್. ನಿಮ್ಮ ಮನಸ್ಸಿಗೆ ಒಂದು ಮನಸ್ಸು ಕೆಟ್ಟದನ್ನು ಹೇಳುತ್ತೆ, ಒಂದು ಮನಸ್ಸು ಒಳ್ಳೆಯದನ್ನು ಹೇಳುತ್ತೆ. ಸ್ವಲ್ಪ ಹೊತ್ತು ಕೂತ್ಕೊಂಡು ಯೋಚನೆ ಮಾಡಿ, ಯೋಚನೆ ಮಾಡಿ ನಿರ್ಧಾರ ಮಾಡಿ ಜೀವನವನ್ನು ಮುಂದೆ ಸಾಗಿಸಿಕೊಳ್ಳಿ. ನಾನು ಸ್ವಲ್ಪ ಲೇಟ್ ಆಗ್ತಾಯಿದೆ ನನ್ನ ಕೆಲಸಗಳು ಇರುವುದರಿಂದ. ಆದಷ್ಟು ನಾನು ಪ್ರಯತ್ನ ಪಡ್ತಾ ಇರ್ತೀನಿ ನಿಮಗೆ ಇಂಥ ಒಳ್ಳೆ ಒಳ್ಳೆ ಮಾಹಿತಿಯನ್ನು ಕೊಡೋದಕ್ಕೆ. ನಿಮಗೆ ಯಾವ ಥರ ವಿಡಿಯೋ ಬೇಕು ಅಂತಂದೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಖಂಡಿತ ನಾನು ಅದ್ರ ಬಗ್ಗೆಯೇ ವಿಡಿಯೋನ ಶೇರ್ ಮಾಡ್ಕೊತೀನಿ. ಯಾವತ್ತು ನಾವು ಇನ್ನೊಬ್ಬರ ಬಗ್ಗೆ ತಲೆ ಕೆಡಿಸ್ಕೊಳೋದಾಗಿರ್ಬೋದು, ಅವ್ರ ಬಗ್ಗೆ ಅವ್ರೇನು ಮಾಡ್ತಾರೋ ಇವ್ರೇನು ಮಾಡ್ತಾರೋ ಅದನ್ನು ಬಿಟ್ಬಿಟ್ಟು ನೀವು ಹೆಂಗೆ ಜೀವನವನ್ನು ಮುಂದೆ ಸಾಗಿಸ್ಬೇಕು, ನಮ್ಮ ಮಕ್ಳು ಮರಿಗಳನ್ನು ಯಾವ ರೀತಿ ನಾವು ಮುಂದೆ ತರಬೇಕು, ಅವ್ರನ್ನ ಯಾವ ರೀತಿ ಓದಿಸ್ಬೇಕು ಅನ್ನೋದ್ರ ಬಗ್ಗೆ ಅಷ್ಟೇ ಯೋಚನೆ ಮಾಡಿ ಹೊರತಾಗಿ ಇನ್ನು ಯಾರ ಬಗ್ಗೆಯೂ ತಲೆ ಕೆಡಿಸ್ಕೋಬೇಡಿ. ಅವ್ರೇನು ಅಂತಾರೋ ಇವ್ರೇನು ಅಂತಾರೋ ಅನ್ನೋದ್ರ ಬಗ್ಗೆ ಯಾವತ್ತೂ ಕಿವಿ ಕೊಡದೆ ನಿಮ್ಮ ಜೀವನವನ್ನು ನೀವು ಮುಂದೆ ಸಾಗಿಸ್ಬೇಕಾಗುತ್ತೆ. ನೀವು ಯಾವತ್ತೂ ಯಾರ ಬಗ್ಗೆಯೂ ತಲೆ ಕೆಡಿಸೋ ಅವಶ್ಯಕತೆ ಇಲ್ಲ. ನಿಮ್ಮ ಬಗ್ಗೆ ಅವ್ರು ಯೋಚನೆ ಮಾಡ್ತಾರಂದರೆ ನೀವು ಅವ್ರ ಬಗ್ಗೆ ತಲೆ ಕೆಡಿಸ್ಕೋಬೇಕು. ಅವರೇ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾಯಿಲ್ಲ, ನಿಮ್ಮ ಬಗ್ಗೆನೇ ಕೇರ್ ತೋರಿಸ್ತಾ ಇಲ್ಲ ಅಂದಾಗ ಅವ್ರ ಬಗ್ಗೆ ಕೈ ಬಿಟ್ಬಿಟ್ಟು ನೀವು ಮುಂದೆ ಜೀವನವನ್ನು ಸಾಗಿಸ್ಬೇಕಾಗತ್ತೆ. ಈ ವಿಡಿಯೋ ಇಷ್ಟ ಆಯ್ತು ಅನ್ಕೊಂತೀನಿ. ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಬಾಯ್.